ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಇಂದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸಂಯೋಗದಲ್ಲಿ ನಮ್ಮ ಕ್ಷೇತ್ರದ ದಮಲೂರು ಎರಡನೇ ಹಂತ ಸರ್ಕಾರಿ ಕಾಲೇಜ್ ಕಟ್ಟಡ ನಿರ್ಮಾಣ ಹಾಗೂ ಒಂದನೇ ಹಂತ ದಮ್ಮನೂರು ಡಿಗ್ರಿ ಕಾಲೇಜ್ ಹೆಚ್ಚುವರಿ ಕೊಠಡಿ ನಿರ್ಮಾಣ ಹಾಗೂ ಫುಟ್ಬಾಲ್ ಸ್ಟೇಡಿಯಂ ಹಾಗೂ ಜೋಗುಳಪಾಳ್ಯ ಸ್ಟೇಡಿಯಂ ನಿರ್ಮಾಣ ಹಾಗೂ ವಾರ್ಡ್ ನಂಬರ್ ಮೂವತ್ತೊಂದು ಆಫೀಸ್ ರೋಡ್ ರಸ್ತೆ ಚರಂಡಿಗಳ ಕಾಂಕ್ರೀಟ್ ಮತ್ತು ಪಾದಚಾರಿ ಮಾರ್ಗಗಳ ಅಭಿವೃದ್ಧಿ ಕಾರ್ಮಿಗಾರಿಗಳಿಗೆ ಶಂಕುಸ್ಥಾಪನೆ ಹಾಗೂ ಗುದ್ದಲಿ ಪೂಜೆ ನೆರವೇರಿಸಿದ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಬಿಡಿಎ ಎ ಅಧ್ಯಕ್ಷರಾದ ಎನ್ಎ ಹ್ಯಾರಿಸ್ ಹಾಗೂ ಬಿಡಿಎ ಆಯುಕ್ತರಾದ ಮೇಜರ್ ಪಿ ಮಣಿವಣ್ಣನ್ ಅವರು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಬ್ಲಾಕ್ ಅಧ್ಯಕ್ಷರು ವಾರ್ಡ್ ಅಧ್ಯಕ್ಷರು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ನಮ್ಮ ಕ್ಷೇತ್ರದಲ್ಲಿ ಒಂದು ಪದವೀಧರರ ಕಾಲೇಜನ್ನ ಸ್ಟಾರ್ಟ್ ಮಾಡಿದ್ದೀವಿ ಅದನ್ನ ಮಾಸ್ಟರ್ ಡಿಗ್ರಿ ವರ್ಗೂ ತಗೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಕನಸು ನಮ್ಮ ಎಲ್ಲರ ಆಸೆ ಈ ಒಂದು ಇಲ್ಲೆಲ್ಲೂ ಸ್ವತಂತ್ರದ ನಂತರ ಸರ್ಕಾರಿ ಕಾಲೇಜ್ ಇರಲಿಲ್ಲ ನಮ್ಮ ಹತ್ರ ಸೊ ಈಗಾಗಲೇ ನಾವು ಒಂದು ನಾಲ್ಕು ವರ್ಷ ಆಯಿತು ಬೇಕಾಗಿರುವಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದೀವಿ ಈಗ ಇನ್ನೂ ಮುಂದಕ್ಕೆ ಬೇಕಾಗುವಂಥದ್ದು ಇದು ಕಾಲೇಜ್ ಜಾಗನೇ ಹಾಗಾಗಿ ಇಲ್ಲೊಂದು ಕಟ್ಟಡ ಬರ್ತಾ ಇದೆ ಆಮೇಲೆ ಮೇನ್ ಕಾಲೇಜು ಕ್ಯಾಂಪಸಲ್ಲಿ ಒಂದು ಕಟ್ಟಡ ಬರ್ತಾ ಇದೆ ಇದು ಮೂವತ್ತೈದು ಕೋಟಿ ರೂಪಾಯಿದು ವರ್ಕ್ ಮೂವತ್ತೈದು ನಲ್ವತ್ತು ಕೋಟಿ ರೂಪಾಯಿ ಕೆಲಸ ಇದು ಅಲ್ಲಿ ಎರಡು ಸೇರಿ ಬರ್ತಾ ಇದೆ ಸೊ ಇದು ಹಳೆ ಬಿ ಡಿ ಎ ಡೆವಲಪ್ ಮಾಡಿರೋಂಥ ಏರಿಯಾ ಈ ಭಾಗದಲ್ಲಿ ನಾವು ರಿಸರ್ವ್ ಮಾಡಿದ್ವಿ ವಿದ್ಯಾಭ್ಯಾಸಕ್ಕೋಸ್ಕರ ಅದನ್ನ ನಾವು ಇವತ್ತು ಸರ್ಕಾರದ ಇದು ಸರ್ಕಾರದ ಕೈಯಲ್ಲಿದೆ ಈ ಸಿ ನಾವು ಅಲೌಟ್ ಮಾಡಿಲ್ಲ ಹಾಗಾಗಿ ಸರ್ಕಾರ ಕಾಲೇಜೇ ಇಲ್ಲಿ ಪ್ರಾರಂಭ ಮಾಡ್ತಾ ಹಾಗಾಗಿ ಬಿ ಡಿ ಎಲ್ಲಿ ಕಟ್ಟಡವನ್ನು ಕಟ್ತಾ ಇದ್ದೀವಿ ಮಾಸ್ಟರ್ ಡಿಗ್ರಿ ಕಾಲೇಜು ತರುವಂತ ಪ್ರಯತ್ನದಲ್ಲಿ ನಾನಿದ ನಾಲ್ಕೈದು ಭಾಗದಲ್ಲಿ ಇಲ್ಲಿ ಕಾಲೇಜು ಬಿಲ್ಡಿಂಗ್ ಈ ಕಡೆನು ಆ ಕಡೆ ಬಂದು ಆಮೇಲೆ ನಮ್ಮ ಎರಡು ಗ್ರೌಂಡು ಸ್ಟೇಡಿಯಂ ಅಂದ್ರೆ ಫುಟ್ಬಾಲ್ ಗ್ರೌಂಡ್ ಜೋಗಪಾಳ್ಯ ಒಂದು ಒಂದು ನಂದನ್ ಗ್ರೌಂಡ್ ಎರಡು ಅಲ್ಲಿ ಕೂಡ ಪ್ರಾರಂಭ ಆಗ್ತದೆ ಸರ್ಕಾರಿ ಕಾಲೇಜು ಉದ್ಘಾಟನೆ ಆಗಿದೆ ಈ ಹೌದು ಇದು ಉದ್ಘಾಟನೆ ಆಗಿರೋದು ನಿಮಗೆಲ್ಲರೂ ಗೊತ್ತಿರೋ ವಿಚಾರಣೆ ನೀವು ಆವಾಗಲಿಂದನೇ ನಮ್ಮ ಜನಪ್ರಿಯ ಶಾಸಕ ಆಗ್ತಂಥ ಎಮ್ ಎಲ್ ಎ ಅವರು ನಮ್ಮ ಎನ್ ಆರ್ ಎಸ್ ಅವರು ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ ಇಲ್ಲಿಗೆ ಟೋಟಲ್ ಆಗಿ ಒಂದು ಮೂವತ್ತು ಕೋಟಿ ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ ಇದು ಕಾಲೇಜನ್ನ ಇನ್ನೂ ಅಭಿವೃದ್ಧಿ ಮಾಡೋದಕ್ಕೆ ಜೊತೆಗೆ ಅಲ್ಲಿ ಏನೊಂದು ಇನ್ನೊಂದು ಬೆಳಿಗ್ಗೆ ಪೂಜೆ ಆಯಿತು ನಮ್ಮ ಶ್ರೀನಿವಾತ್ಮ ದೇವಸ್ಥಾನ ಪಕ್ಕದಲ್ಲಿ ಅಂದರೆ ಇಂದಿರಾ ಕ್ಯಾಂಟೀನ್ ಪಕ್ಕದಲ್ಲಿ ಅಲ್ಲಿ ಹದಿನೇಳುವರೆ ಕೋಟಿ ಆಗಿದೆ ಸೊ ಟೋಟಲಿ ಫಾರ್ಟಿ ಟೂ ಪಾಯಿಂಟ್ ಟೂ ಫೈವ್ ಕ್ರೋರ್ಸು ಇಷ್ಟನ್ನು ಬಿ ಡಿ ಎ ಕಡೆಯಿಂದ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಅವರು ಆ ಫಂಡ್ಸ್ನ ತೊಗೊಂಬಂದು ಇಲ್ಲಿ ಶಿಕ್ಷಣಕ್ಕೆ ತುಂಬ ಒಂದು ಒತ್ತಿನ ಅವರು ಎರಡು ಸಾವಿರದ ಎಂಟರಿಂದ ಎಮ್ ಎಲ್ ಎ ಆಗಿ ಒಂದು ನಾಲ್ಕು ಬಾರಿ ಗೆದ್ದಿದ್ದಾರೆ ನಾಲ್ಕು ಬಾರಿಯೂ ಅವರು ಈ ಶಿಕ್ಷಣಕ್ಕೆ ತುಂಬನೇ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ಶಾಸಕರಾಗಿ ಈ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾದ ನಿರಂತರವಾಗಿ ಅಭಿವೃದ್ಧಿ ಕಾರ್ಯ ನಡೀತಾನೆ ಇದೆ ಜನರಿಗೋಸ್ಕರ ಅವರು ಕೆಲಸ ಮಾಡ್ತಾ ಇದ್ದಾರೆ ಹಾಗೂ ಅವರು ಶ್ರಮಜೀವಿ ಕಾಯಕವೇ ಕೈಲಾಸ ಅಂತ ಏನು ಹೇಳ್ತಾ ಇದ್ದಾರೆ ಆ ರೀತಿ ಅವರು ಜನಪರ ಕಾರ್ಯಕ್ರಮಗಳನ್ನು ಸಾಕಷ್ಟು ಹಮ್ಮಿಕೊಂಡು ಬಂದಿದ್ದಾರೆ ಆದರೆ ವಿಶೇಷವಾಗಿ ಇವತ್ತು ದಮ್ಳೂರಲ್ಲಿ ನಮ್ಮ ಇತಿಹಾಸದಲ್ಲಿ ಶಾಂತಿನಗರ ಇತಿಹಾಸದಲ್ಲೇ ಒಂದು ಡಿಗ್ರಿ ಕಾಲೇಜ್ ಇರಲಿಲ್ಲ ಅದನ್ನು ಸ್ಥಾಪನೆ ಮಾಡಿದಂಥ ಕೀರ್ತಿ ಅವರು ಸಲ್ತಾರೆ ಅದೇ ರೀತಿ ಅಭಿವೃದ್ಧಿ ಕೆಲಸ ಇಲ್ಲಿ ನಡೀತಾ ಇದೆ ಮತ್ತು ನಮ್ಮ ಜೋಗಪಾಳ್ಯ ಕ್ರೀಡಾಂಗಣವನ್ನು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಹೊಸವಾಗಿ ನಿರ್ಮಾ ನಿರ್ಮಾಣ ಮಾಡ್ತಾ ಇದ್ದಾರೆ ನಂದನ್ ಗೌರ್ ಗ್ರೌಂಡಲ್ಲಿ ಕೂಡ ಇವತ್ತು ಗುದ್ಲಿ ಪೂಜೆ ಇದೆ ಈ ರೀತಿ ನಿರಂತರವಾಗಿ ಅವರು ಕಾರ್ಯ ಮಾಡ್ತಾ ಇದ್ದಾರೆ ಜನರು ಕೂಡ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ ನಮ್ಮ ಜನಪ್ರಿಯ ಶಾಸಕರು ಬಿ ಡಿ ಎ ಎನ್ ಎ ಹ್ಯಾರಿಸ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಬಿ ಡಿ ಎ ವತಿಯಿಂದ ಸುಮಾರು ಮೂವತ್ತು ಕೋಟಿಯಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ ನಮ್ಮ ಎಲ್ಲ ಶಾಂತಿನಗರದ ನಮ್ಮ ಎಲ್ಲ ಪಕ್ಷದ ಮುಖಂಡರಿರ್ಬೋದು ಸಾರ್ವಜನಿಕರು ಎಲ್ಲರಿಗೂ ಇದು ಈ ಒಂದು ಮಾಡ್ತಿರೋ ಅಂತ ಒಂದು ಅಭಿವೃದ್ಧಿ ಕೆಲಸ ಎಲ್ರಿಗೂ ಬಹಳಷ್ಟು ಒಳ್ಳೆಯದಾಗ್ತದೆ ಅಂತ ನಮ್ಗೆಲ್ರಿಗೂ ಸಂತೋಷ ಅದನ್ನು ತಮ್ಮಲ್ಲಿ ಇದು ನಮ್ಮ ಶಾಸಕರಾದ್ರೆ ಎನ್ ಎ ಹ್ಯಾರೀಸು ಅಣ್ಣ ಬಿ ಡಿ ಎ ಚೇರ್ಮನ್ ಆಗಿದ್ದಾರೆ ಇವತ್ತು ಬಿ ಡಿ ಇಂದ ಏನೇನು ನಮ್ಗೆ ಅನುದಾನಗಳಿದೋ ಎಲ್ಲನೂ ಬಂದ್ಬಿಟ್ಟು ನಮಗೆ ಮಾಡೋ ಹೊರಟಿದ್ದಾರೆ ಇವಾಗ ಇಲ್ಲಿ ಒಂದು ಪೂಜೆ ಮಾಡಿಸ್ತಿರಲ್ಲ ಓಕೆ ಅಲ್ಲಿ ಒಂದು ಕಾಲೇಜ್ ಬರ್ತಾ ಇದೆ ಇಲ್ಲಿ ಡೆವಲಪ್ಮೆಂಟ್ ಮಾಡ್ತದೆ ನೆಕ್ಸ್ಟ್ ಇದನ್ನು ಮುಗಿಸ್ಕೊಂಡು ಜೋಕ್ ಪಳಿ ಹೋಗ್ತದೆ ಓಕೆ ಈ ಥರ ಒಂದು ಒಳ್ಳೆ ಶಾಸಕರು ತಮ್ಗೆಲ್ಲರಿಗೂ ಸಿಕ್ಕಿದ್ದು ನಮ್ಮ ಅದೃಷ್ಟ ಈ ಥರ ಮಕ್ಳಿಗೂ ಇದೇ ಥರ ಎಜುಕೇಷನ್ ಅಂದರೆ ಬಂದ್ಬಿಟ್ಟು ಒಂದು ಕಾಳಜಿ ಮುಂದೆನೇ ಇದ್ದು ನಮಗೆಲ್ಲ ಸಪೋರ್ಟ್ ಮಾಡ್ತಿದ್ರೆ ತುಂಬ ಸಂತೋಷ ಆಗತ್ತೆ ನಮ್ಮ ಶಾಸಕರು ಯಾವಾಗೂ ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಬೆಳಗ್ಗೆ ಬೆಳಗ್ಗೆನೆ ಎಣ್ಣೆ ಆರ್ ಅವರು ಅನೇಕ ಭಾಗಗಳಲ್ಲಿ ಬುದ್ಧಿ ಪೂಜೆ ನಿರ್ವಹಿಸಿದ್ದಾರೆ ಇವತ್ತು ನೀವು ಸಹ ಏನು ಹೇಳ್ತೀರಾ ಸರ್ ಸರ್ ಇವತ್ತು ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಅಭಿವೃದ್ಧಿ ಶಾಸಕರು ಇವತ್ತು ನಮ್ಮ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಎನ್ ಎ ಹ್ಯಾರಿಸ್ ಸು ಇವತ್ತು ಸ ಎಲ್ಲ ಕಡೆಯೂ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಎಲ್ಲ ಕಡೆ ಗುದ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಯಾಕಂದರೆ ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಒಂದು ಕಾಲದಲ್ಲಿ ಇಡೀ ಸ್ಲಮ್ ಅಂತ ಅನ್ಸ್ಕೊಂಡಿದ್ದಂಥ ಕ್ಷೇತ್ರ ಇವರು ಬರೋ ಪೂಜೆ ಈಗ ಇಡೀ ಕ್ಷೇತ್ರವನ್ನು ಬದಲಾವಣೆಯಾಗಿ ಲೇವರ್ಟ್ ಆಗಿ ಪರಿವರ್ತನೆ ಆಗಿದೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಇರುವಂಥ ಜಾಗ ಇವತ್ತಿಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಐವತ್ತು ಸಾವಿರ ಅಂತ ಒಂದು ಸ್ಕ್ವೇರ್ ಫೀಟ್ಗೆ ಹೋಗ್ತಾಯಿದೆ ಅಂದರೆ ಅದಕ್ಕೆ ಕಾರಣಕರ್ತರು ಯಾರು ಅಂದರೆ ನಮ್ಮ ಜನಪ್ರಿಯ ಶಾಸಕರು ಅವ್ರು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಒಂದು ಕಡೆ ಮಾತ್ರ ಅವ್ರು ಇದು ಮಾಡ್ತಾಯಿಲ್ಲ ಎಲ್ಲ ಕಡೆಯೂ ಇವತ್ತು ನೋಡಿ ಮಕ್ಕಳ ಬಗ್ಗೆಯೂ ಕಾಲೇಜು ವಹಿಸ್ಕೊಂಡು ಮಕ್ಕಳು ಆರೋಗ್ಯ ಆಗಿರಬೇಕಂದ್ರೆ ಆಟ ಆಡಬೇಕಂತ ಹೇಳಿ ಇವತ್ತು ನಂದ ನಂದನ್ ಗ್ರೌಂಡ್ ಅಂತ ಇಲ್ಲಿ ಬಂದು ಇಲ್ಲಿ ಏನು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆಯೋ ಬೀಡಿ ಅಧಿಕಾರಿಗಳನ್ನ ಜೊತೆಗೆ ಕರ್ಕೊಂಡು ಬಂದು ತೋರಿಸಿ ಇದನ್ನು ಪೂಜೆ ಮಾಡಿ ಪೂಜೆ ಗುದ್ದಿ ಪೂಜೆ ಮಾಡಿದ್ದಾರೆ ಸರ್ ಇವತ್ತು ಬೆಳಗಿನ ಬೆಳಗ್ಗೆ ಇವತ್ತು ಅಲ್ಲಿ ನೋಡಿ ಸ್ಕೂಲ್ ಮಕ್ಕಳಿಗೆ ಶಾಲಾ ಕಾಲೇಜು ಕಟ್ಟ ಕಟ್ಟಿರೋದು ಮಣಿನನ್ನವರವರು ಸಹ ಬಂದು ಆ ಗುದ್ದಿ ಪೂಜೆ ನೆರವೇರಿಸಿದರು ಇದೆಲ್ಲ ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳು ನಡೀತಾ ಇದ್ರು ಎಲ್ಲೋ ವಿರೋಧ ಪಕ್ಷದವರು ಎಲ್ಲೋ ಈ ಕಾರ್ಯಗಾರಿಗಳು ವಿಳಂಬ ಆಗ್ತಾ ಇದೆ ಪ್ರತಿಭಟನೆ ಅಂಥದ್ದು ಏನಿದೆ ಸರ್ ಇದೇ ಇವತ್ತು ಶಾಂತಿನಗರ ಕ್ಷೇತ್ರದಲ್ಲಿ ದೊಮ್ಲೂರಲ್ಲಿ ಎತ್ಕೊಳ್ಬೇಕಾದ್ರೆ ದೊಡ್ಡ ಮಟ್ಟದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿದ್ದಾರೆ ಅದೇ ರೀತಿಯಲ್ಲಿ ಈ ಶೇ ಈ ವಾರ್ಡಲ್ಲಿ ಎತ್ಕೊಳ್ಬೇಕಾದ್ರೆ ಈ ಆಸ್ಟೆನ್ ಟೌನ್ ಗರ್ಲ್ಸ್ ಹೈಸ್ಕೂಲನ್ನ ಹಳೇ ಕಾಲದ ಹೆಂಗಿತ್ತು ಈಗ ಬಂದು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇಲ್ಲಿ ಹಾಸ್ಟೆನ್ ಅಂಬೇಡ್ಕರ್ ಸ್ಟ್ಯಾಚು ಹಳೆಯ ಇದ್ದ ಹೊಸದಾಗಿ ಪರಿವರ್ತನೆ ಮಾಡಿ ಅಲ್ಲಿ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿ ಅದು ಪಕ್ಕದಲ್ಲೇ ದೊಡ್ಡ ಮಟ್ಟದಲ್ಲಿ ಕಟ್ಟಡಗಳನ್ನು ಕಟ್ಟಿಸ್ತಾ ಇದ್ದಾರೆ ಇಡೀ ಸರ್ಕಾರಿ ಕೆಲಸಗಳಿಗೆ ಎಲ್ಲಿ ಅಲ್ಲಿ ಹೋಗ್ಬೋದು ನಾವು ತಹಸೀಲ್ದಾರ್ನ ನೋಡ್ಬೇಕು ಅವ್ರನ್ನ ನೋಡ್ಬೇಕು ಇವ್ರನ್ನ ನೋಡ್ಬೇಕಂದ್ರೆ ಸರ್ಕಾರಿ ಕೆಲಸ ಅಲ್ಲಿ ಎಲ್ಲನೂ ಒಂದೇ ಕಡೆ ಬರಬೇಕಂತ ಹೇಳಿ ನೆರವೇರಿಸ್ತಾ ಇದ್ದಾರೆ ಸರ್ ವಿಳಂಬ ಅಂದರೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ ಇವರು ಚೌಟ್ರಿ ಬಗ್ಗೆ ಮಾತಾಡ್ತಾ ಇದ್ದಾರೆ ವಿಳಂಬ ಆಗಿದೆ ವಿಳಂಬ ಆಗಿದೆ ಅಂತ ಈ ಚೌಟ್ರಿ ಬಂದು ಬಿ ಜೆ ಪಿ ಸರ್ಕಾರ ಇರುವಾಗ ಅದು ಇದಾಗಿತ್ತು ಅವಾಗ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರು ಆಮೇಲೆ ಬಂದು ಅದೇ ವಾರ್ಡ್ನಲ್ಲಿ ಇಲ್ಲಿ ಆಶಿಂಗ್ಟೋನಲ್ಲಿ ಇರುವಂಥ ಅದೇ ವಾರ್ಡ್ನಲ್ಲಿ ಏನು ಇರೋ ಪಕ್ಷ ಅವ್ರು ಕೌನ್ಸಿಲರ್ ಆಗಿದ್ರು ಅವಾಗ ಯಾಕೆ ಮಾಡಿಲ್ಲ ಅವ್ರು ಮಾಡುವಾಗ ಇವರು ಬ ಅವ್ರುಗಳು ಬಂದು ಈ ಕಮಿಷನ್ಗಳ್ಕೋಸ್ಕರ ಈ ಕಾಂಟ್ರಾಕ್ಟರ್ಗಳನ್ನ ತೊಂದರೆ ಕೊಟ್ಕೊಂಡು ಅದೇ ಇದು ಮಾಡಿ ಈ ಕೆಲಸಗಳು ವಿಳಂಬ ಆಗಿದ್ದೇವಿನ ನಾವು ನಮ್ಮ ಶಾಸಕರಿಂದ ಇಲ್ಲ ಈಗ ಯಾವ್ಯಾವ ಕೆಲಸಗಳು ವಿಳಂಬ ಆಗ್ತಾ ಇದೆಯೋ ಅದನ್ನೆಲ್ಲ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಬೇಕಂತ ಹೇಳಿ ಪಣ ತಟ್ಟಿ ಇವತ್ತು ಗಲ್ಲಿ ಗಲ್ಲಿಗೂ ಓಡಾಡ್ತಾ ಬೆಳಗಿನ ಜಾವ ಓಡಾ ಬೆಳಗಿನ ಜಾವ ಎದ್ದು ನಾಲ್ಕು ಗಂಟೆ ಐದು ಗಂಟೆಯಲ್ಲಿ ನಮ್ಮ ಶಾಸಕರು ವಿಸಿಟ್ ಮಾಡ್ತಾರೆ ಕೆಲಸಗಳು ಆಗ್ತಾ ಇದೆಯಾ ಇಲ್ಲ ಅಂತ ಈಗ ನೋಡಬೇಕಾಗಿದೆ ರಸ್ತೆಗಳು ಅವ್ರಿಗೆ ಏನು ಅನ್ನಿಸ್ತದೆ ಈಗ ರಸ್ತೆಗಳನ್ನ ಹಾಕೋದು ಒಂದು ಥರ ಹೊಟ್ಟೆ ಕಿಚ್ಚಾಕ್ಬಿಟ್ಟಿದೆ ಹೀಗೆ ವೈಟ್ ಟಾಪಿಂಗ್ ಬರೋದು ಒಂಥರ ಹೊಟ್ಟೆ ಕಿಚ್ಚಾಗಿದೆ ಕಾರಣ ಏನಂದರೆ ಆ ಕಾಲದಲ್ಲಿ ಅಲೆ ಕಲ್ಲು ಹೊಸ ಬಿಲ್ ಅಂತ ಹೇಳ್ತಾ ಇದ್ರಲ್ಲ ಆ ಥರ ಮಾಡಬೇಕಂತ ಓಡ್ತಾ ಇದ್ರು ಅದನ್ನೆಲ್ಲ ಆ ಥರ ಎಲ್ಲ ನಡೆಯೋದಿಲ್ಲ ಒಂದು ಸತಿ ರೋಡ್ ಹಾಕಿದ್ರೆ ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆ ಯಾರು ಮಾತಾಡಕೂಡ್ದು ಹೇಳಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಏನು ಮಾಡ್ತಾ ಇದ್ದಾರೆ ಅಂದರೆ ವೈಟ್ ಟಾಪಿಂಗ್ ಡೆವಲಪಿಂಗ್ ರೋಡ್ ಗಳನ್ನ ಕಲ್ಪಿಸ್ತಾ ಇದ್ದಾರೆ ಅದು ಅವ್ರಿಗೆ ಹೊಟ್ಟೆ ಕಿಚ್ಚೆ ಅದು ಇನ್ನೊಂದು ವಿಷಯ ಹೇಳ್ತೀನಿ ಇಲ್ಲಿ ಯಾರು ಬಂದು ನಮ್ಮ ಶಾಸಕರಿಗೆ ವಿರೋಧ ಪಕ್ಷ ಅನ್ನೋದಿಲ್ಲ ವಿರೋಧ ಅನ್ನೋದಿಲ್ಲ ಇಲ್ಲ ಕೆಲವರು ಮಾತ್ರ ಹಿಂಗೆ ಅವರು ವಿರೋಧ ಪಕ್ಷ ಅಂತ ಹೇಳಿ ಬಿಜೆಪಿ ಆಪೋಸಿಟ್ ಪಾರ್ಟಿಯಲ್ಲಿ ಪಕ್ಷದಲ್ಲಿ ಇರುವಂಥವ್ರು ಮಾತ್ರ ವಿರೋಧವಾಗಿ ಇರ್ತಾರೆ ವಿನ ಇಡೀ ಕ್ಷೇತ್ರದಲ್ಲಿ ಇರುವಂಥ ಲಕ್ಷಾಂತರ ಜನ ಜನಪ್ರಿಯ ಶಾಸಕರಾಗಿರುವಂಥ ಹ್ಯಾರಿಸ್ ಸಾಹೇಬರು ಜೊತೆಯಲ್ಲಿ ಇದ್ದಾರೆ ಅಂತ ಹೇಳಿ ಸಂದರ್ಭದಲ್ಲಿ